Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಆಗುತ್ತೆ ಅಂದರೆ ಈ ಕಡೆ ಭೂಮಿಯವರು ತಲೆ ಸುತ್ತು ಅಂತ ಹೇಳಿ ಬೀಳ ಬೀಳೋದಕ್ಕೆ ಅಂತ ಹೋದಾಗ ಅಜಿತ್ ಅವರು ಓಡೋಗಿ ಇಟ್ಕೊಂಡಿರ್ತಾರೆ. ಆ ಆ ಸೀನನ್ನು ನೋಡಿಬಿಟ್ಟು ಈ ಕಡೆ ಸತ್ಯಣ್ಣ ಅವರು ನೋಡಿ, ಹಾಗೆ ಹಾಗೆ ಸತ್ಯಣ್ಣವರು ಕೂಡ ಅಲ್ಲೇ ನೋಡಿಕೊಂಡು ನಿಂತಿರ್ತಾರೆ. ಹಾಗೆ ಅವರಿಗೆ ಎಂಟಾಣಿ ಯಾರದೇ ಬರ್ತಡೇ ಇದ್ರೂ ಕೂಡ ನಾನು ಅವರಿಗೆ ಎಂಟಾಣಿ ಚಾಕ್ಲೇಟ್ ಆದ್ರೂ ಕೊಡಿಸ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವ್ರು ಹೇಳ್ತಾ ಇರಬೇಕಾದ್ರೆ, ಇಲ್ಲ ಸಾಹೇಬ್ರೆ ಸಮಾಧಾನನೇ ಇಲ್ಲ ಆಗಿಲ್ಲ ನನಗೆ, ಆರಾಮಾಗಿ ನಿದ್ದೆ ಮಾಡಿದ್ದು ಮಾಡೋದಕ್ಕೂ ಆಗೋದೇ ಇಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಹೌದಾ, ನೀನು ಗಿಫ್ಟ್ ಕೊಡ್ತೀಯಾ? ಹಾಗಿದ್ರೆ ನಾನು ಕೇಳೋ ಗಿಫ್ಟ್ನೇ ನೀನು ಕೊಡಬೇಕು. ಒಂದು ಪೇಪರ್ ತೊಗೊಂಡು ಆ ಪೇಪರ್ ಮೇಲೆ ನಿನ್ನ ಮನಸ್ಸಲ್ಲಿ ನನ್ನ ಮೇಲೆ ಇರುವಂಥ ಅಭಿಪ್ರಾಯನೆಲ್ಲನೂ ಕೂಡ ಪ್ರಾಮಾಣಿಕವಾಗಿ ಯಾವುದೇ ತಪ್ಪಿಲ್ದೇ ಬರಿಬೇಕು ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ನಿನಗೆ ಗಂಡ ಅಂತ ಸಿಗಬೇಕಿತ್ತು ಅಂತ ಹೇಳಿ ಯಾವ ರೀತಿ ಇರಬೇಕು, ಯಾವ ರೀತಿ ಗಂಡ ಬೇಕು ನಿನಗೆ ಜನ್ಮದಲ್ಲಿ ಸಿಗಬೇಕು ಅಂತ ಹೇಳಿಬಿಟ್ಟು ನೀನು ನಿನಗೆ ಯಾವ ರೀತಿ ಗಂಡ ಬೇಕು ಅಂತ ಹೇಳಿ ಈ ಪತ್ರದಲ್ಲಿ ಬರಿಬೇಕು. ಅದನ್ನೆಲ್ಲ ಕೂಡ ನೀನು ನನ್ನ ಪತ್ರ ನನ್ನ ಹತ್ರ ಹೇಳ್ಕೋಬೇಕು. ಅದನ್ನೆಲ್ಲನೂ ಕೂಡ ಚಾಚು ತಪ್ಪದೆ ಒಂದು ಪಾಯಿಂಟ್ ಕೂಡ ಮಿಸ್ ಆಗದೇ ಎಲ್ಲ ಪಾಯಿಂಟನ್ನು ಕೂಡ ಆ ಚೀಟಿಯಲ್ಲಿ ಬರಿಬೇಕು ಅಂತ ಹೇಳಿ ಆ ಹಾಳೆಯಲ್ಲಿ ಬರಿಬೇಕು, ನನಗೆ ಬರೆದು ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಈ ರೀತಿ ಕೇಳಿದ್ದಕ್ಕೆ ನಾನು ನಿನಗೆ ಹೇಳಿದೆ ಅಂತ ಹೇಳಿ ಅದೇ ನನಗೆ ಗಿಫ್ಟ್ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನೀನು ನನಗೆ ಆ ಪತ್ರನ ಬರೆದು ಕೊಡಬೇಕು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಷ್ಟೇ ತಾನೇ ಸಾಹೇಬ್ರೆ, ಕೊಡ್ತೀನಿ ಬಿಡಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಹಾಗೆ ಒಪ್ಕೊಂಡಿರ್ತಾರೆ. ಆ ರೀತಿ ಹೇಳ್ಬಿಟ್ಟು ಅಲ್ಲಿಂದ ಫೋ ಅಜಿತಿಂದ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ತರಕಾರಿ ತರೋದಕ್ಕೆ ಅಂತ ಹೇಳಿ ಈ ಕಡೆ ಭೂಮಿಯವರು ಲಕ್ಷ್ಮಕ್ಕಗೆ ಫೋನ್ ಅಂಗ್ ಅಂಗಡಿ ಮುಂದೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಭೂಮಿಗೆ ಕೂಡ ವಿಡಿಯೋ ಕಾಲ್ ಮಾಡಿರ್ತಾಳೆ. ಫೋನ್ ಮಾಡಿ ಭೂಮಿ ನಿನಗೆ ಯಾವ ತರಕಾರಿ ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲಲ್ಲಿ ತೋರ್ಸೋದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಶ್ ಬನ್ ಆ ಒಂದು ಗಾಡಿಯಲ್ಲಿ ಬಂದ್ಬಿಟ್ಟು ಶಾರದಾ ಅವರಿಗೆ ಡಿಕ್ಕಿನ ಹೊಡೆಯೋದಕ್ಕೆ ಅಂತ ಬರ್ತಾರೆ. ಆಗ ಗೊತ್ತಿರೋದಿಲ್ಲ ಯಾರು ಅಂತ ಹೇಳಿ ಲಕ್ಷ್ಮಿ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಅಶ್ವಿನಿನೂ ಕೂಡ ಶಾಕ್ ಆಗ್ತಾಳೆ. ಶಾರದಾ ಬದುಕಿದಾಳ, ಶಾರದಾ ಇದ್ದಾಳೆ ಇದ್ದ ಇದ್ದಂಗಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಈ ಕಡೆ ಅಶ್ವಿನಿ ಅವರು ನೋಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ನೋಡು ನೋಡು ಭೂಮಿ, ಕವಿತಕ್ಕನಿಗೆ ಯಾರೋ ಆಕ್ಸಿಡೆಂಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿ ಈ ವಿಡಿಯೋ ಕಾಲಲ್ಲಿ ತೋರಿಸ್ತಾ ಇರಬೇಕಾದ್ರೆ ಅಕ್ಕ ಅವಳು ಅಶ್ವಿನಿ ಇದ್ದಾಗಿದ್ದಾಳೆ, ಅವಳು ಮುಖ ಒಂದು ಸ್ವಲ್ಪ ಸರಿಯಾಗಿ ತೋರಿಸಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರಬೇಕಾದ್ರೆ ಹೌದು ಇವಳು ಅವಳೇನೆ, ಅಶ್ವಿನಿನೇ ಅವಳು ಪಕ್ಕಾ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿ ಅಕ್ಕ ಅವರು ಹೇಳ್ತಾ ಇರ್ಬೇಕಾದ್ರೆ ಈ ಅಶ್ವಿನಿ ಕೂಡ ಏನು ಏನು ಶೆಟ್ ಯಾವ ಅಶ್ವಿನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಂಗೆ ಅವಳು ಹೇಗೆ ಹೊ ಅಲ್ಲೇ ಹೊರಟೋಗ್ಬಿಡ್ತಾಳೆ ಅಂತ ಹೇಳಿ ಲಕ್ಷ್ಮಿ ಅವರು ಕವಿತಕ್ಕ ಅವರನ್ನು ಕರ್ಕೊಂಡು ಈ ಕಡೆ ಸೈಡ್ಗೆ ಬರ್ತಾರೆ. ಹಾಗೆ ಭೂಮಿಯವರು ಅಲ್ಲಿಂದ ಶಾಕ್ ಆಗಿಬಿಟ್ಟು ಮನೆಯವ್ರ ಮುಂದೆ ಹೋಗಿ ನಾನು ಅಶ್ವಿನಿನ ನೋಡಿದೆ, ಅಶ್ವಿನಿ ಇಲ್ಲೇ ಇದ್ದಾಳೆ ಸಾಹೇಬ್ರೆ ಅಂತ ಹೇಳಿ ಕೂಕ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ಭೂಮಿ ಏನಮ್ಮ ಏನಾಯಿತು, ಏನಕ್ಕಮ್ಮ ಕೂಕ್ಕೊಂತ ಇದೆಯಾ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇರಬೇಕಾದ್ರೆ ಈಗ ತಾನೇ ನಾನು ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ದೆ ಲಕ್ಷ್ಮಿ ಅಕ್ಕನ ಹತ್ರ, ಅವರು.
ಅವರು ಶಾರದಾ ಕವಿತಕ್ಕಂಗೆ ಗಾಡೀಲಿ ಗುದ್ದೋಕೆ ಅಂತ ಬಂದಿದ್ದರು. ಅವ್ರು ಯಾರು ಅಂತ ಹೇಳಿದ್ರೆ ಅವರು ಅಶ್ವಿನಿ ಅವರು, ನಾನು ಅವ್ರನ್ನ ಕಣ್ಣಾರೆ ನೋಡಿದೆ ನಾನು ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಬಂದು ಹೇಳ್ತಾ ಇರ್ತಾರೆ. ಅಶ್ವಿನಿ ಬಂದು ಮತ್ತೇನು ಮಾಡಿಬಿಡ್ತಾಳೋ ಅಂತ ಹೇಳಿ ಭಯದಲ್ಲಿ ಇದೆಯಾ ನೀನು, ನಿನಗೆ ಯೋಚನೆನೇ ಇಲ್ಲ, ಇಲ್ಲಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಹಾಗೆ ಶ್ರವಣ್ ಎಲ್ಲರೂ ಸಹ ಹೇಳ್ತಾ ಇರ್ತಾರೆ. ಅಯ್ಯೋ ಇಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನಾನು ನಿಜವಾಗ್ಲೂ ಕೂಡ ನೋಡಿದ್ದೀನಿ, ಅವಳು ಅಶ್ವಿನಿನೇ, ನನ್ನ ಕಣ್ಣು ಸುಳ್ಳು ಹೇಳೋದಿಲ್ಲ, ನಾನು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಹೇಳ್ತಾ ಇದ್ದೀನಿ, ನಾನು ನೋಡಿದ್ದು ಅಶ್ವಿನಿನೇ ಅಂತ ಹೇಳ್ಬಿಟ್ಟು ಈ ಭೂಮಿ ಆಣೆ ಮಾಡಿ ಕೂಡ ಹೇಳ್ತಾ ಇರ್ತಾಳೆ. ಹಾಗೆ ಭೂಮಿ ಅವಳು ಅವಳು ಅಲ್ಲಿ ಇಲ್ಲಿ ಇರಲಿಲ್ಲ, ಅವಳು ಹೊರಟೋದ್ಲು ಕೂಡ, ನಮಗೆ ತೊಂದರೆನ ಕೊಡಲ್ಲ ಅವಳು, ಅವಳು ಇಲ್ಲಿಲ್ಲ, ಅವಳು ವೇಷ ಮಾರಿಸ್ಕೊಂಡು ಎಲ್ಲೋ ಹೊರಟೋಗಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಂದು ಸೆಂಟಿಮೆಂಟ್ನಲ್ಲಿ ನಮ್ಮನ್ನು ಯಾಮಾರಿಸಿದ್ದು, ಈಗ ಬಂದವಳು ಯಾಮಾರಿಸೋದಕ್ಕೆ ಸಾಧ್ಯನೇ ಇಲ್ಲ ಭೂಮಿ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾರೆ, ಭೂಮಿಗೆ ಹೇಳ್ತಾ ಇರ್ತಾರೆ. ವೇಷ ಬದಲಾಯಿಸ್ಕೊಂಡು ಬಂದ್ಲು ಅಂತಂದರೆ ಭೂಮಿ ಅಂತ ಹೇಳಿ ಕೇಳ್ತಾ ಇದ್ದೆ ತಾನೆ, ಓಡಿಸ್ಕೊಂಡು ಬರ್ತಾ ಇದ್ಲು, ಸ ಪ್ಯಾಂಟ್ ಶರ್ಟ್ ಯಾಕೆ ಹಾಕ್ಕೊಂಬರ್ತಿದ್ಲು, ನೋಡ್ತಾ ಇದ್ರೆ ಅವಳು ಶ್ರೀಮಂತರ ಮನೆ ಹುಡುಗಿ ಅನ್ನೋ ರೀತಿನೇ ಇದ್ಲು ಅಂತ ಹೇಳ್ಬಿಟ್ಟು ಈ ಭೂಮಿ ಹೇಳ್ತಾ ಇರ್ತಾಳೆ. ಅವಳು ವೇಷ ಬದಲಾಯಿಸ್ಕೊಂಡು ಬಂದರೆ ನಾನು ಅವಳಿಗೆ ಚೆನ್ನಾಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಫೋನನ್ನು ಇಟ್ಕೊಂಡು ಫೋನ್ ನೋಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಈ ಕಡೆ ಏನು ಮಾಡೋಕ್ಕಾಗ ಏನು ಮಾಡಬೇಕಾಗಿರುತ್ತೋ ಅದನ್ನೆಲ್ಲನೂ ಕೂಡ ನೆನೆಸ್ಕೊತಾ ಇರ್ತಾರೆ. ಮಾವ ಇದ್ದಾರೆ ಅಂತ ಹೇಳಿ ಈ ಕಡೆ ಎಲ್ಲ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿರ್ತಾರೆ. ಹಾಗೆ ಅಣ್ಣನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು ಅಂತಲೂ ಕೂಡ ಎಲ್ಲ ಯೋಚನೆ ಮಾಡ್ಕೊಂಡಿರ್ತಾರೆ. ಫೋನ್ ನೋಡಿಕೊಂಡು ಇಲ್ಲೇ ನಿಂತ್ಕೊಂಡಿದ್ದಾನೆ, ಇವಾಗ ಏನು ಮಾಡೋದು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಸಾಹೇಬರು ನಮ್ಮ ರೂಮಲ್ಲಿ ಹೋಗಿ ಫೋನ್ ನೋಡಿ ಏನೋ ಅವ ಏನೋ ಆ ಸಮಸ್ಯೆ ಇಲ್ಲ, ನಿಂತ್ಕೊಂಡು ಇಲ್ಲಿ ಯಾಕೆ ನೋಡ್ತಿದ್ದಾರೆ, ರೂಮ್ಗೆ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಸರಿ ಸಾಹೇಬ್ರೆ ನಿಮ್ಮಿಷ್ಟ, ಆಗಿರುವ ಬಂದಂಗೆ ವರ್ಕೌಟ್ ಎಲ್ಲ ನೀವೇ ಮಾಡ್ಕೊಳ್ಳಿ, ಇದನ್ನು ನಾನು ಮಾಡೋದಿಲ್ಲ, ಬೇಕಿದ್ದರೆ ನೀನೇ ಮಾಡ್ಕೋ, ನಾನಿವಾಗ ಅಜ್ಜಿ ಹತ್ರ ತಲೆಗೆ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಕೂಡ ಹೇಳ್ತಾ ಇರ್ತಾರೆ ಕೂತ್ಕೊಂಡು. ಈ ಅಜಿತ್ ಇನ್ನೊಂದು ಕಡೆ ದೇವ್ಯಾನಿ ಅಶ್ವಿನಿ ಹೇಳಿದ್ದೆ ಅಲ್ವಾ, ಅವಳು ಯಾಕೆ ಈ ರೀತಿಯಾಗಿ ಮಂಡ್ಯಾಗೆ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದು ಟೆನ್ಷನಲ್ಲಿ ಅವಳ ಅವಳಿಗೆ ಅವಳೇ ಮಾತಾಡ್ಕೋತಾ ಇರ್ತಾಳೆ. ಹಾಗೆ ಏನಕ್ಕೋಸ್ಕರ ಬಂದಿರ್ಬೋದು ಅವಳು ಅಂತ ಹೇಳ್ಬಿಟ್ಟು ತುಂಬಾ ಶಾಕಲ್ಲಿ ಯೋಚನೆನ ಮಾಡ್ತಾ ಇರ್ತಾಳೆ. ಮತ್ತು ಏನಾದರೂ ಭೂಮಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಬಂದಿದ್ದಾಳ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಗಟ್ಟಿ ಬದಲಾಯಿಸ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ಲಕ್ಷ್ಮಿ ಮನೆ ಹತ್ರ ಬರ್ತಾರೆ. ಹಾಗೆ ನಾನು ಸರ್ಕಾರದಿಂದ ಬಂದಿರೋಳು, ನನ್ನನ್ನು ಸರ್ಕಾರ ನೇಮಕ ಮಾಡಿದೆ, ಎಲ್ಲ ಮನೆಗೂ ಕೂಡ ಹೋಗಿ ಎಷ್ಟು ಕೆ ಏನು ಕೆಲಸ ಮಾಡ್ತಾ ಇದ್ದೀರಾ ನೀವು, ಏನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಕಳಿಸಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ನಾನೊಬ್ಬಳೇ ಇರೋದು ನಮ್ಮ ಮನೇಲಿ ಅಂತ ಹೇಳಿ ಲಕ್ಷ್ಮಿ ಅವರು ಹೇಳ್ತಾ ಇರಬೇಕಾದ್ರೆ, ಹೌದು ಒಬ್ಬರೇ ಇರೋದು, ನಿಮ್ಮ ಗಂಡ ಇಲ್ವಾ ಅಂತ ಹೇಳಿ ಕೇಳಿದಾಗ ಲಕ್ಷ್ಮಿ ಇದ್ದೋಳು, ಅಯ್ಯೋ ಅವನು ನನ್ನನ್ನು ಬಿಟ್ಟು ಹೋಗಿ ತುಂಬಾ ವರ್ಷಗಳಾಗೋಯ್ತು, ಅವನ ಜೊತೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾರದನು ಕೂಡ ಬರ್ತಾರೆ, ಹೊರಗಡೆ ಬರ್ತಾರೆ. ಅವರನ್ನು ನೋಡಿಬಿಟ್ಟು ಇವ್ರು ಯಾರು ಒಬ್ಬರೇ ಇದು ಇದ್ದೀವಿ ಅಂತ ಹೇಳಿದ್ರೆ, ಇವಾಗ ನೋಡಿದ್ರೆ ಇವ್ರು ಯಾರೋ ಇದ್ದಾರಲ್ಲ, ಇವರು ನಮ್ಮ ದೂರದ ಸಂಬಂಧಿ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಹೇಳ್ತಾ ಇರಬೇಕಾದ್ರೆ, ಜನಗಣತೆ ಆಗಿದೆಯಾ ಅಂತಂದಾಗ ಅಯ್ಯೋ ಇವರು ಊರಿಗೆ ಹೊಸಬ್ರು ಆಗಿರೋ ಆಗಿರುತ್ತೆ ಬಿಡಿ, ಇವರು ಆವಾಗಲಿಂದನಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಮಾತಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ಕೈ ಇಟ್ಕೋತಾಳೆ. ಹಾಗೆ ಮಾತಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಏನನ್ನು ಮಾತಾಡದೆ ಇರೋದನ್ನ ನೋಡ್ಬಿಟ್ಟು ಏನು ಮಾಡೋದು, ಏನು ಮಾತಾಡೋದಿಲ್ವ ಇವರು ಅಂತ ಹೇಳಿ, ಮಾತಾಡಿದರೆ ಏನು ಯೂಸ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನನ್ನ ಹತ್ರ ತಗೊಳ್ಳಿ, ಅವ್ರಿಗೆ ಅವ್ರ ಊರು ಆಗಿರುತ್ತೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಸ್ವಲ್ಪ ನೀರು ಬೇಕು ಅಂತೇಳಿ ಬಾಯಾರಿಕೆ ಆಗ್ತಿದೆ ಅಂತ ಹೇಳಿ ನೀರು ಕೇಳ್ತಾ ಇರ್ಬೇಕಾದ್ರೆ ಮನೆಗೆ ಬಂದಿದ್ದೀರಾ ಅಂತ ಅಂದರೆ ನೀವು ಊಟ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿಯವರು ಹೇಳ್ತಾ ಇರ್ತಾರೆ. ನೀರು ಕೊಡಿ ಅಂತ ಹೇಳಿ ನೀರನ್ನು ತರಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಡ್ತಾ ಇರಬೇಕಾದ್ರೆ ಹೋದಾಗ ಈ ಕಡೆ ಶಾರದನು ಕೂಡ ಕೈನ ಹಿಡ್ಕೊಂಡು ಎಳ್ದಾಡ್ತಾ ಇರ್ತಾಳೆ. ಈ ಶಾರದನ್ಗೆ ತುಂಬಾ ನೋವಾಗ್ತಾ ಇರುತ್ತೆ, ಹಾಗೆ ಕೂಗ್ತಾ ಇರ್ತಾರೆ. ಶಾರದನ್ಗೆ ಈ ರೀತಿ ತೊಂದರೆ ಆಗ್ತಾಯಿದೆ ಅಂತಂದರೆ ಅವಳಿಗೆ ಚಿಕ್ಕ ಬರೋದಕ್ಕೆ ಶುರುವಾಗುತ್ತೆ. ಆಗ ಶ್ರವಣ್ ಅವರು ಕೂಡ ಈ ಕಡೆ ಯೋಚನೆನ ಮಾಡ್ತಾ ಇರ್ತಾರೆ. ಭೂಮಿ ಯಾರು ನೆನ್ಪು ನೆನಪಿಸ್ಕೊತಾ ಇದ್ದಾರೆ ಅಂಥದ್ದು ಅಂತ ಹೇಳಿಬಿಟ್ಟು ಯೋಚನೆನ ಮಾಡ್ತಾ ಇರ್ತಾರೆ. ಪ್ರೀತಿ ಇರ್ಬ ಇರಬಹುದು ಹಾಗೆ ಹೀಗೆ ಅಂತ ಹೇಳಿ ನಚ್ಚಿಯವ್ರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇನ್ನು ಸಾಹೇಬರು ಕೂಡ ಎಲ್ಲಿ ಹೇಳಿದ್ರು ಕೂಡ ಬಿಕ್ಲಿಕ್ಕೇನೆ ಬರ್ತಾ ಇದೆಯಲ್ಲ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಎಲ್ಲರ ಹೆಸರನ್ನು ಕೂಡ ನೆನೆಸ್ಕೊಂಡು ಬಂದರೆ ಸಾಕು ನಿಂತೋಗ್ಬಿಡುತ್ತೆ ಅಂತ ಹೇಳಿ ಈ ಕಡೆ ನೆನೆಸ್ಕೊತಾ ಇರ್ತಾರೆ. ಅದು ತೊಂದರೆನೇ ಆಗೋದೇ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಿಚಾರಿಸ್ಕೊಂಡು ಇರಲ್ಲ. ಅಶ್ವಿನಿ ಫ್ರಾಡ್ ಬಂದ್ಬಿಟ್ಟು ಗಾಡೀಲಿ ಗುದ್ದೋದಕ್ಕೆ ಬಂದಿದ್ದು ಅಂತ ಕೇಳಿದ್ದು ಕೂಡ ಅಕ್ಕನಿಗೆ ಫೋನ್ ಮಾಡಿ ವಿಚಾರಿಸ್ಕೊಂಡು ನನಗೆ ಗೊತ್ತಾಗೋಯ್ತು ಅಂತ ಹೇಳ್ಬಿಟ್ಟು ಫೋನ್ ಕೈಗೆ ಕೊಡು ಅಂತ ಹೇಳಿ ಫೋನ್ನ ಮಾತಾಡ್ತಾ ಇರ್ತಾಳೆ. ಲಕ್ಷ್ಮಕ್ಕ ಕವಿತಕ್ಕ ಹೇಗಿದ್ದೀರಾ ನೀವು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ವಿಚಾರಿಸ್ಕೋತಾ ಇರ್ತಾಳೆ. ಹಾಗೆ ಇಲ್ಲ ಭೂಮಿ ಅವರು ಹುಷಾರಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿ ಭೂಮಿ ಜೊತೆ ಮಾತಾಡ್ತಾ ಇರ್ತಾಳೆ. ಲಕ್ಷ್ಮಿ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಈ ಫ್ರಾಡ್ ಅಶ್ವಿನಿ ಕೂಡ ನೀರನ್ನು ಈಸ್ಕೊಂಡು ಚ ಜಲ್ದಿ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರ್ತಾಳೆ. ಸರಿ ಅಕ್ಕ, ನನಗೆ ತುಂಬ ಕೆಲಸ ಇದೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ, ಆದರೆ ಕವಿತಮ್ಮನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಭೂಮಿ ಫೋನನ್ನು ಕಟ್ ಮಾಡ್ತಾ ಇರ್ತಾರೆ. ಹಬ್ಬ ಎಷ್ಟು ಚ ಬಿಕ್ಲಿಕ್ಕೆ ಬಂದರೂ ಕೂಡ ಕ್ಷಣದಲ್ಲಿ ಇವಾಗ ಬಿಕ್ಲಿಕೆನೆ ನಿಂತೋಯ್ತು ಅಲ್ವಾ ಅಂತ ಹೇಳ್ಬಿಟ್ಟು ಸಮಾಧಾನ ಆಯಿತಾ ಅಂತ ಹೇಳ್ಬಿಟ್ಟು ಈ ಕಡೆ ನಚ್ಚಿ ಅವರು ಹಾಗೆ ಶ್ರವಣ್ ಇಬ್ಬರು ಕೂಡ ಕೇಳ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಕೂಡ ಕೂತ್ಕೊಂಡು ಅಡುಗೆನ ಮಾಡೋದಕ್ಕೆ ವೆರೈಟಿ ವೆರೈಟಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೇರಿಕೊಂಡು ಏನು ಸಮಾಚಾರ ಅಂದಾಗ ನಮಗೆ ಬೇಜಾರಾಗ್ತಾ ಇತ್ತು, ಅದಕ್ಕೆ ಅಡುಗೆ ಮಾಡೋಕ್ಕಾದರೂ ಸಹಾಯ ಮಾಡೋಣ ಅಂತ ಹೇಳಿ ಬಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನಚ್ಚಿ ಹೇಳ್ತಾ ಇರ್ತಾರೆ. ಹೋ ಹೌದಾ, ಬೇಜಾರು ಯಾಕಪ್ಪ ನಿನಗೆ ಬೇಜಾರು, ಈ ಭೂಮಿ ಏನಾದರೂ ಲೆಟರ್ ಬರೆಯೋದಕ್ಕೆ ಹೇಳಿದ್ದೆ ಅಲ್ವಾ, ಲೆಟರ್ ರೆಡಿ ಮಾಡ್ದ ಭೂಮಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕೂಡ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದೆ ತಾನೇ, ಹೇಳಿದ್ದೆ ಅಲ್ವಾ, ಹೇಳಿದರೆ ತರಕಾರಿನ ಕಟ್ ಮಾಡಿಕೊಡ್ತೀನಿ, ಇದೇ ನಾನು ಅಮ್ಮನಿಗೆ ಸಹಾಯ ಮಾಡೋದು, ಹೋಗಿ ರೂಮ್ ಕ್ಲೀನ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಕೂಡ ಭೂಮಿ ಅರ್ಥನೇ ಆಗೋದಿಲ್ಲ. ಈ ಕಡೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ಅಂತ ಹೇಳ್ಬಿಟ್ಟು ಗ್ಲಾ ಒಂದು ಗ್ಲಾಸ್ ಟೀನ ಕುಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ನನಗೆ ಒಂದು ಗ್ಲಾಸ್ ಕಾಫಿ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸರಿ ಸರಿ ಒಂದು ಒಂದೆರಡು ನಿಮಿಷ ಇರಿ, ನಿಮಗೆ ಕಾಫಿ ಟೀ ಎಲ್ಲ ಮಾಡಿಕೊಡ್ತೀನಿ, ಆದರೆ ತರಕಾರಿ ಕಟ್ ಮಾಡಿದ್ದಾದಮೇಲೆ ಅಂತ ಹೇಳಿ ಭೂಮಿ ಹೇಳ್ತಾ ಇರಬೇಕಾದ್ರೆ, ಭೂಮಿ ನೀನು ಯಾವಾಗಲೂ ಕೂಡ ಇಷ್ಟೊಂದು ಬ್ಯುಸಿಯಾಗಿ ಕೆಲಸ ಮಾಡ್ತಾಯಿದ್ದರೆ ಹೀಗೆ ಕಾಫಿ ಟೀ ಅಂತ ಹೇಳಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿ ನೀನು ಹೋಗಿ ರೂಮ್ ಕ್ಲೀನ್ ಮಾಡಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಯಾವಾಗ ಹೇಳಿದೆ ಸಾಹೇಬ್ರೆ ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ನಾನು ಹೇಳೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಸಾಹೇಬ್ರೆ ಜಾಸ್ತಿ ಜಾಸ್ತಿ ಆಗ್ತಾಯಿದೆ, ಹೇಳು ಹೇಳಿರೋದನ್ನು ಹೇಳಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು, ನಾವಿಬ್ಬರು ಆಚೆಗಡೆ ಹೋಗಿ ಮಾತಾಡಿಕೊಂಡು ಬರ್ತೀವಿ ಅಂತ ಹೇಳಿ ನನ್ನ ನಚ್ಚಿಯವರು ಕೂಡ ಆಚೆ ಹೋಗ್ತಾರೆ. ಇನ್ನು ಇಲ್ಲೇ ಮಾತಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇರಬೇಕಾದ್ರೆ, ಸಾರಿ ಸಾರಿ ಸರಿ ಸರಿ ನಾವು ಇಲ್ಲೇ ಮಾತಾಡ್ತೀವಿ ಅಂತ ಹೇಳಿ ಸತ್ಯ ಮತ್ತು ಅಜಿತ್ ಹೇಳ್ತಾ ಇರಬೇಕಾದ್ರೆ, ಬೇಡಪ್ಪ ಓಡಾಡಿಕೊಂಡು ಬರ್ತೀವಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಸ ಈ ಕಡೆ ಅಪೇಕ್ಷೆ ಅವರು ಬರ್ತಾರೆ. ಸಡನ್ನಾಗಿ ಬಂದಿದ್ದೆ ಏನು ಕಾರಣ ಇಲ್ಲದೆ ಹೆಣ್ಮಕ್ಳು ಅವ್ರ ತವ್ರ ಮನೆಗೆ ಬರಬಾರ್ದು ಅಂತ ಹೇಳಿ ಅಜಿತ್ ಅವರು ಅವರು ಕೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ತಕ್ಷಣವೇ ಅಪ್ಪುಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆಗ ಇನ್ನು ಅಯ್ಯೋ ಸಾಹೇಬ್ರೆ ನನ್ನ ಲೆಟರ್ ಬರಿಬೇಕಿತ್ತಲ್ವ, ಲೆಟರ್ ಅದು ಅದನ್ನು ಕೂಡ ನಾನು ಬರ್ದಿಲ್ವಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ನಾನು ಅಂತ ಹೇಳ್ಬಿಟ್ಟು ಭೂಮಿಯವರು ಲೆಟರ್ನ ಬರೆಯೋದು ಬರೀಲೇಬೇಕು ಅಂತ ಹೇಳಿ ಅಂದ್ಕೊಂಡು ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನಾನು ಅವಳಿಗೆ ಪ್ರಾಮಾಣಿಕವಾಗಿ ನನ್ನ ಮೇಲೆ ಇರೋ ಭಾವನೆನ ನೀನು ಲೆಟರ್ ಮೂಲಕ ಬರಿಬೇಕು ಅಂತ ಹೇಳಿ ಹೇಳಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.